ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ತಂದೆಗೆ ಅನುಮತಿ ಕೋರಿ ಪತ್ರ. ನಿಮ್ಮ ಊರ ಹೆಸರು ಮತ್ತು ದಿನಾಂಕ. ಪೂಜ್ಯ ತಂದೆಯವರಿಗೆ ನಿಮ್ಮ ಮಗಳು ಸುಧಾ ಮಾಡುವ ನಮಸ್ಕಾರಗಳು. ತಂದೆಗೆ ಪೂಜ್ಯ ಅಂತೀವಿ, ತಂದೆಗೆ ಪಿತೃ ಅಂತ ಬರಿತೀವಿ, ತಾಯಿಗೆ ಮಾತೃಶ್ರೀ ಅಂತ ಬರಿತೀವಿ, ಪಿತೃಶ್ರೀ ಮಾತೃಶ್ರೀ. ನಾನು ಇಲ್ಲಿ ಕ್ಷೇಮವಾಗಿರುವೆ, ತಮ್ಮ ಕ್ಷೇಮ ತಿಳಿಸಿ. ನಾನು ಪ್ರಥಮ ಹಂತದ ಪರೀಕ್ಷೆಯಲ್ಲಿ ಎ ಪ್ಲಸ್ ಶ್ರೇಣಿ ಗಳಿಸಿರುವೆ. ಕಳೆದ ವರ್ಷಕ್ಕಿಂತ ಈ ವರ್ಷದ ಸಾಧನೆ ಚೆನ್ನಾಗಿದೆ ಎಂದು ಗುರುಗಳು ಹೇಳಿದರು. ಅಭ್ಯಾಸ ಚೆನ್ನಾಗಿ ಅಭ್ಯಾಸ ಮಾಡುತ್ತಿರುವೆ, ನಾನು ಚೆನ್ನಾಗಿ ಓದ್ತಾ ಇದ್ದೀನಿ ಅಂತ ತಂದೆಯವ್ರಿಗೆ ಹೇಳ್ತದೆ. ಇನ್ನೊಂದು ಮುಖ್ಯ ವಿಚಾರವೇನೆಂದರೆ, ಡಿಸೆಂಬರ್ ತಿಂಗಳಿನಲ್ಲಿ ತಿಂಗಳಿನಲ್ಲಿ ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸವನ್ನು ಏರ್ಪಡಿಸಿದ್ದಾರೆ. ಅದು ಹಂಪೆಗೆ. ಅಪ್ಪಾಜಿ, ಹಂಪೆಯನ್ನು ನೋಡಲು ನನಗೆ ಬಹಳ ಆಸೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಬಹಳಷ್ಟು ಕೇಳಿದ್ದೇನೆ. ಆದರೆ ಕಾಲದ ಪರದೇಶದ ಪ್ರವಾಸಿಗರು ಬಹಳಷ್ಟು ಹೊಗಳಿದ್ದಾರೆ. ಆ ಮಹಾ ಸಾಮ್ರಾಜ್ಯದ ಅವಶೇಷಗಳನ್ನು ನೋಡಬೇಕೆಂಬ ಬಯಕೆ ಆಗುತ್ತಿದೆ. ಆದ್ದರಿಂದ ನಾನು ಪ್ರವಾಸ ಹೋಗಲು ಇಚ್ಛಿಸುತ್ತೇನೆ. ನಾನು ಪ್ರವಾಸಕ್ಕೆ ಹೋಗಿ ಇಷ್ಟಪಡ್ತೀನಿ, ಯಾಕೆಂದರೆ ನನಗೆ ಆ ಪ್ಲೇಸಸ್ ತುಂಬ ಇಷ್ಟ ಅಂತ ಹೇಳಿದೆ. ಪ್ರವಾಸದ ಮೆಚ್ಚ ವೆಚ್ಚವಾಗಿ ಪ್ರತಿ ವಿದ್ಯಾರ್ಥಿಗೆ ಐನೂರು ರೂಪಾಯಿಗಳನ್ನು ನಿಗದಿಪಡಿಸಿದ್ದಾರೆ. ಫೀಸ್ ಎಷ್ಟು ಕೇಳಿದರೆ ಪ್ರವಾಸಕ್ಕೆ ಹೋಗೋಕ್ಕೆ ಐನೂರು ರೂಪಾಯಿ. ನೀವು ಆದಷ್ಟು ಬೇಗ ಪ್ರವಾಸದ ಶುಲ್ಕ ಐನೂರು ರು ಮತ್ತು ನನ್ನ ಇತರ ಖರ್ಚಿಗೆ ನೂರು ರೂಪಾಯಿಗಳನ್ನು ಸೇರಿಸಿ ಒಟ್ಟು ಆರುನೂರು ರೂಪಾಯಿಗಳನ್ನು ಹಾಗೂ ಅಮ್ಮನಿಗೆ ಹೇಳಿ ಏನಾದರೂ ಸಿಹಿ ತಿಂಡಿಯನ್ನು ತನ್ನಿರಿ. ನನಗೆ ಐನೂರು ರೂಪಾಯಿ ಸ್ಕೂಲ್ ಟ್ರಿಪ್ ಫೀಸ್ ಫೀಸ್ ಎಷ್ಟು ಐನೂರು ಮತ್ತು ನೂರು ರೂಪಾಯಿ ನನ್ನ ಖರ್ಚಿಗೆ ಹಾಕಿ, ಟೋಟಲ್ ಆರುನೂರು ರೂಪಾಯಿ ಹಾಕಿ ಅಂತ ಹೇಳ್ತಾ ಇದ್ದಾಳೆ. ಮನೆಯಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸಿ. ಪ್ರವಾಸದಿಂದ ನಂತರ ಪ್ರವಾಸದ ಅನುಭವಗಳನ್ನು ನಿಮಗೆ ತಿಳಿಸುವೆ. ಕೊನೆಯಲ್ಲಿ ನನ್ನ ಪುಟ್ಟ ತಂಗಿಗೆ ಶುಭಾಶಯ ಹಾರೈಕೆಗಳು. ಇಂತಿ ನಿಮ್ಮ ಪ್ರೀತಿಯ ಮಗಳು. ನಿಮ್ಮ ಸಿಗ್ನೇಚರ್. ಇವರಿಗೆ ನೀವು ಅಡ್ರೆಸ್ ಎಲ್ಲಿ ಈ ಪೋಸ್ಟ್ ಹೋಗ್ತಾ ಇದೆ ಅಲ್ವಾ, ಆ ಅಡ್ರೆಸ್ಸನ್ನು ನೀವು ಬರಿಬೇಕಾಗುತ್ತೆ. ಇವರಿಗೆ ಶ್ರೀ ನಿಮ್ಮ ಅಡ್ರೆಸ್ಸನ್ನು ನೀವು ಇಲ್ಲಿ ಹಾಕೋಬೋದು.